ಮೊದಲನೆಯ ಪ್ರಶ್ನೆ, ವಿಶ್ವ ಪ್ರಸಿದ್ಧ ಗೋಲಗುಮ್ಮಟವನ್ನು ನಿರ್ಮಿಸಿದ ಸುಲ್ತಾನ ಯಾರು? ಕೆಳಗಿನ ಪರ್ಯಾಯಗಳು: A Mohammad Adil Shah, B Ali Adil Shah, C Yusuf Adil Shah, D Ibrahim Adil Shah. ನಿಮ್ಮ ಸರಿಯಾದ ಉತ್ತರ ಎ ಮೊಹಮ್ಮದ್ ಆದಿಲ್ ಶಾ. ಎರಡನೇ ಪ್ರಶ್ನೆ, ದಕ್ಷಿಣ ಭಾರತದ ತಾಜ್ ಮಹಲ್ ಎಂದು ಯಾವ ಕಟ್ಟಡವನ್ನು ಕರೆಯಲಾಗುತ್ತದೆ? ಕೆಳಗಿನ ಪರ್ಯಾಯಗಳು: ಎ Ibrahim Roja, B Bara Kaman, C Mehtar Mahal, D Jamia Masjid. ಸರಿಯಾದ ಉತ್ತರ ಎ ಇಬ್ರಾಹಿಂ ರೋಜಾ. ಮುಂದಿನ ಪ್ರಶ್ನೆ, ಬಿಜಾಪುರದಲ್ಲಿರುವ ಏಷ್ಯಾದಲ್ಲಿ ಅತಿ ದೊಡ್ಡದಾದ ಫಿರಂಗಿಯ ಹೆಸರೇನು? ಕೆಳಗಿನ ಪರ್ಯಾಯಗಳು: ಎ ಶೇರ್ ದರ್ವಾಜ, ಬಿ ಮಲಿಕ್ ಎ ಮೈದಾನ್, ಸಿ ವಿಜಯ ಫಿರಂಗಿ, ಡಿ ಕಡಕ್ ಬಿಜ್ಲಿ. ನಿಮ್ಮ ಸಮಯ ಪ್ರಾರಂಭ. ಸರಿಯಾದ ಉತ್ತರ ಆಪ್ಷನ್ ಬಿ ಮಲಿಕ್ ಎ ಮೈದಾನ್. ಗೋಲ್ ಗುಮ್ಮಟವು ಎಷ್ಟು ಬಾರಿ ಶಬ್ದವನ್ನು ಪ್ರತಿನಿಧಿಸುತ್ತದೆ? ಕೆಳಗಿನ ಪರ್ಯಾಯಗಳು: ಎ ಏಳು ಬಾರಿ, ಬಿ ಹತ್ತು ಬಾರಿ, ಸಿ ಐದು ಬಾರಿ, ಡಿ ಮೂರು ಬಾರಿ. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಏಳು ಬಾರಿ. ಬಿಜಾಪುರ ಜಿಲ್ಲೆಯ ಮೂಲಕ ಹರಿಯುವ ಪ್ರಮುಖ ನದಿ ಯಾವುದು? ಕೆಳಗಿನ ಪರ್ಯಾಯಗಳು: A Kaveri, B Krishna, C Sharavati, D Tungabhadra. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಕೃಷ್ಣಾ ನದಿ. ಬಿಜಾಪುರದ ಯಾವ ಕಟ್ಟಡವು ಪೂರ್ಣಗೊಳ್ಳದೆ ಅಪೂರ್ಣ ಕಲೆಗೆ ಸಾಕ್ಷಿಯಾಗಿದೆ? ಕೆಳಗಿನ ಪರ್ಯಾಯಗಳು: ಎ ಚಿತ್ರಶಾಲಾ, ಬಿ ಬಾರಾಕಮಾನ್, ಸಿ ಸಂಗೀತ್ ಮಹಲ್, ಡಿ ಉಪ್ಲಿ ಬುರ್ಜ್. ನಿಮ್ಮ ಸಮಯ ಶುರು. ಈ ಪ್ರಶ್ನೆಗೆ ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಆದಿಲ್ ಶಾಹಿಗಳ ಕಾಲದಲ್ಲಿ ನಿರ್ಮಿಸಲಾದ ಜಾಮಿಯಾ ಮಸೀದಿಯ ವಿಶೇಷತೆ ಏನು? ಕೆಳಗಿನ ಪರ್ಯಾಯಗಳು: ಎ ಮರದ ಕೆತ್ತನೆ, ಬಿ ಚಿನ್ನದ ಗೋಪುರ, ಸಿ ಎರಡು ಸಾವಿರದ ಏಳುನೂರ ಐವತ್ತು ಜನರು ಒಟ್ಟಿಗೆ ನಮಾಜ್ ಮಾಡುವ ಸ್ಥಳ, ಡಿ ಗಜಗಾತ್ರದ ಬಾಗಿಲು. ನಿಮ್ಮ ಸಮಯ ಶುರು. ಸರಿಯಾದ ಉತ್ತರ ಸಿ ಎರಡು ಸಾವಿರದ ಏಳುನೂರ ಐವತ್ತು ಜನರು ಒಟ್ಟಿಗೆ ನಮಾಜ್ ಮಾಡುವ ಸ್ಥಳ. ಬಿಜಾಪುರವನ್ನು ವಿಜಯಪುರ ಎಂದು ಅಧಿಕೃತವಾಗಿ ಯಾವಾಗ ಮರುನಾಮಕರಣ ಮಾಡಲಾಯಿತು? ಕೆಳಗಿನ ಪರ್ಯಾಯಗಳು: ಎ ಎರಡು ಸಾವಿರದ ಹದಿನೆಂಟು, ಬಿ ಎರಡು ಸಾವಿರ, ಸಿ ಎರಡು ಸಾವಿರದ ಹದಿನಾಲ್ಕು, ಡಿ ಎರಡು ಸಾವಿರದ ಹತ್ತು. ನಿಮ್ಮ ಸಮಯ ಶುರು.
ಸರಿಯಾದ ಉತ್ತರ ಸಿ ಎರಡು ಸಾವಿರದ ಹದಿನಾಲ್ಕು. ವಿಜಯಪುರ ಜಿಲ್ಲೆಯ ಪ್ರಸಿದ್ಧ ಧಾರ್ಮಿಕ ಕೇಂದ್ರ ಯಾವುದು? ಕೆಳಗಿನ ಪರ್ಯಾಯಗಳು: A Kukke Subrahmanya, B Kollur, C Dharmasthala, D Siddeshwara ದೇವಸ್ಥಾನ. ಸರಿಯಾದ ಉತ್ತರವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.